ನೀನು ಲೋಕದ ಮಾತುಗಳಿಗೆ ಬದಲಾಗಬೇಡ, ನಿನ್ನ ಆತ್ಮದ ಧ್ವನಿಗೆ ಬದಲಾಗು. ಲೋಕ ಒಂದು ದಿನ ನಿನ್ನನ್ನು ಹೊಗಳುತ್ತದೆ, ಮತ್ತೊಂದು ದಿನ ನಿಂದಿಸುತ್ತದೆ. ಆದರೆ ಆತ್ಮದ ಧ್ವನಿ ಎಂದಿಗೂ ನಿನ್ನನ್ನು ತಪ್ಪು ದಾರಿಯಲ್ಲಿ ನಡೆಯಲು ಮಾತ್ರ ಬಿಡುವುದಿಲ್ಲ. ನೀನು ಮಾಡಿದ ಒಳ್ಳೆಯ ಕೆಲಸವನ್ನು ಯಾರಾದರೂ ಕಾಣದೇ ಹೋಗಬಹುದು, ಆದರೆ ಭಗವಂತನು ಅದನ್ನು ತಪ್ಪಿಸುವುದಿಲ್ಲ. ಅವನ ತೀರ್ಪು ನಿಧಾನ, ಆದರೆ ನ್ಯಾಯಸಮ್ಮತ. ನಿನ್ನ ಮೇಲೆ ಕಲ್ಲು ಎಸೆದವರ ಮೇಲೆ ಕೋಪಗೊಳ್ಳಬೇಡ, ಅವರನ್ನು ಕ್ಷಮಿಸು, ಯಾಕೆಂದರೆ ಅವರು ಎಸೆದ ಕಲ್ಲಿನಿಂದ ನೀನು ನಿನ್ನ ಕನಸುಗಳನ್ನು ಮತ್ತೆ ಕಟ್ಟಬಹುದು. ನೀನು ಯಾವಾಗಲೂ ಜನರಿಗೆ ಇಷ್ಟವಾಗಲು ಪ್ರಯತ್ನಿಸಿದರೆ ನಿನ್ನ ನಿಜವಾದ ಸ್ವಭಾವವನ್ನು ಕಳೆದುಕೊಳ್ಳುತ್ತೀಯ. ನಿನ್ನ ಆತ್ಮಕ್ಕೆ ಇಷ್ಟವಾಗುವಂತೆ ಬದುಕು, ಅಲ್ಲೇ ನಿನಗೆ ನಿಜವಾದ ಶಾಂತಿ ಇದೆ. ಯಾರು ನಿನ್ನನ್ನು ನಂಬುವುದಿಲ್ಲವೋ ಅವರಿಗೆ ನಿನ್ನ ಮೌಲ್ಯವನ್ನು ಸಾಬೀತುಪಡಿಸಲು ಸಮಯವನ್ನು ವ್ಯರ್ಥ ಮಾಡಬೇಡ. ನಿನ್ನ ಕೆಲಸವೇ ನಿನ್ನ ಧ್ವನಿಯಾಗಲಿ, ಅದು ಒಂದೇ ದಿನ ಎಲ್ಲರಿಗೆ ಕೇಳಿಸುತ್ತದೆ. ನಿನ್ನ ಮಾರ್ಗದಲ್ಲಿ ಅಡ್ಡಿ ಬಂದಾಗ ಅದು ನಿನ್ನ ಗುರಿ ತಪ್ಪಿದೆ ಎನ್ನುವುದಿಲ್ಲ, ಅದು ನಿನ್ನ ಶಕ್ತಿ ಪರೀಕ್ಷಿಸಲು ಬಂದಿರುವ ದೇವರ ಸಂದೇಶವಾಗಿರುತ್ತದೆ. ಹೆದರಬೇಡ, ನಿಲ್ಲಬೇಡ. ನಿನ್ನ ಹೆಜ್ಜೆಗಳ ಶಬ್ದವೇ ಕಾಲದ ಪುಸ್ತಕದಲ್ಲಿ ನಿನ್ನ ಕಥೆಯನ್ನು ಬರೆಯುತ್ತದೆ. ಲೋಕ ನಿನ್ನ ಬಗ್ಗೆ ಏನು ಅನ್ನುತ್ತದೆ ಎಂಬುದು ಇಂದು ಬದಲಾಗಬಹುದು, ನಾಳೆ ಮರೆಯಾಗಬಹುದು. ಆದರೆ ನಿನ್ನ ನಂಬಿಕೆ, ನಿನ್ನ ಜೊತೆ ಬದುಕು, ನಿನ್ನ ಜೊತೆ ಸಮಾಧಿಯಾಗುವವರೆಗೆ ಇರುತ್ತದೆ. ನಿಮ್ಮ ವರ್ತಮಾನವನ್ನು ನೋಡಿ ಎಂದಿಗೂ ಭರವಸೆಯನ್ನು ಕಳೆದುಕೊಳ್ಳಬೇಡಿ, ಏಕೆಂದರೆ ನಾಳೆ ನೀವು ಏನಾಗುತ್ತೀರೋ ಎಂದು ನೀವು ಊಹಿಸಲೂ ಸಹ ಸಾಧ್ಯವಿಲ್ಲ. ಕೆಲವೊಮ್ಮೆ ನೀವು ಜನರಲ್ಲಿ ಒಳ್ಳೆಯದನ್ನು ನೋಡುವುದನ್ನು ನಿಲ್ಲಿಸಬೇಕು ಮತ್ತು ಅವರು ಏನು ತೋರಿಸುತ್ತಾರೆ ಎಂಬುದನ್ನು ನೋಡಲು ಪ್ರಾರಂಭಿಸಬೇಕು. ಪರ್ವತವು ಭಯದಿಂದ ಚಲಿಸುವುದಿಲ್ಲ, ಆದರೆ ಅದು ಪ್ರತಿ ವರ್ಷ ಕಲ್ಲುಗಳನ್ನು ಉದುರಿಸುತ್ತದೆ. ಶಕ್ತಿ ಎಂದರೆ ಎತ್ತರವಾಗಿ ನಿಲ್ಲುವುದರಲ್ಲಿ ಅಲ್ಲ, ಬದಲಾಗಿ ನೀವು ಪ್ರತಿ ಬಾರಿ ಬಿದ್ದಾಗಲೂ ಮೇಲೇರುವುದರಲ್ಲಿ ಇದೆ.
ಎಲ್ಲರೂ ನಿಮ್ಮ ವಿವರಣೆಗೆ ಅರ್ಹರಲ್ಲ. ಕೆಲವೊಮ್ಮೆ ನೀವು ಮೌನವಾಗಿರುವುದು ಸರಿ, ಅವರು ನಿಮ್ಮನ್ನು ತಪ್ಪು ಎಂದು ಭಾವಿಸಲಿ. ಪ್ರಾರ್ಥನೆ ಮತ್ತು ತಾಳ್ಮೆ ಎಲ್ಲವನ್ನೂ ಬದಲಾಯಿಸಬಹುದು. ನೀವು ಪ್ರತಿಕ್ರಿಯೆಯನ್ನು ನಂಬಬೇಕು ಅಷ್ಟೇ. ನಂಬಬೇಕು. ಪ್ರಾರ್ಥನೆಗಳು ಯಾವಾಗಲೂ ಭಿನ್ನತೆ ಮತ್ತು ನಕಾರಾತ್ಮಕತೆಗಳನ್ನು ಗೆಲ್ಲುತ್ತವೆ. ಗೆದ್ದಾಗ ಅಹಂಕಾರವನ್ನು ನಿಯಂತ್ರಿಸಿ, ಸೋತಾಗ ಆಲೋಚನೆಗಳನ್ನು ನಿಯಂತ್ರಿಸಿ. ಸಾಧ್ಯವಾದರೆ ಏನು ಬೇಕಾದರೂ ಮಾಡಬಹುದು. ನಮ್ಮ ಜೀವನದಲ್ಲಿ ಎರಡು ವಿಷಯಗಳನ್ನು ತಪ್ಪಿಸಿದರೆ ನಾವು ಜೀವನವನ್ನು ಸುಲಭವಾಗಿ ಗೆಲ್ಲಬಹುದು. ಒಂದು, ಇತರರೊಂದಿಗೆ ಹೋಲಿಸಿಕೊಳ್ಳುವುದು ಮತ್ತು ಇತರರಿಂದ ನಿರೀಕ್ಷಿಸುವುದು. ವಿಳಂಬಗಳು ಸಂಭವಿಸುತ್ತವೆ, ಆದರೆ ನೀವು ಬಯಸಿದ್ದು ನಿಜವಾಗುತ್ತವೆ. ದಿನಗಳು ಕಠಿಣವಾಗಿವೆ, ಜೀವನವಲ್ಲ. ತಾಳ್ಮೆಯಿಂದಿರಿ, ಎಲ್ಲವೂ ಸರಿಯಾಗುತ್ತದೆ. ನೀವು ಯಾರನ್ನಾದರೂ ಮೋಸ ಮಾಡುವಲ್ಲಿ ಯಶಸ್ವಿಯಾದರೆ ಆ ವ್ಯಕ್ತಿಯನ್ನು ಮೂರ್ಖ ಎಂದು ಭಾವಿಸಬೇಡ. ಆ ವ್ಯಕ್ತಿ ನಿಮ್ಮ ಅರ್ಹತೆಗಿಂತ ಹೆಚ್ಚು ನಿಮ್ಮನ್ನು ನಂಬಿದ್ದಾನೆ ಎಂದು ಅಂದುಕೊಳ್ಳಿ. ಯಾವಾಗಲೂ ಒಂಟಿಯಾಗಿ ಬದುಕಲು ಸಿದ್ಧರಾಗಿರಿ. ಕೆಲವರು ಇದ್ದಕ್ಕಿದ್ದಂತೆ ಬದಲಾಗುತ್ತಾರೆ. ಇಂದು ನೀವು ಅವರಿಗೆ ಮುಖ್ಯ, ನಾಳೆ ನೀವು ಅವರಿಗೆ ಏನೂ ಅಲ್ಲ. ಮತ್ತು ಅದು ನಿಜವಾದ ಜೀವನ. ಸಮಾಜದ ಭಯದಿಂದ ನಿಮ್ಮ ನಿರ್ಧಾರವನ್ನು ಎಂದಿಗೂ ಬದಲಾಯಿಸಬೇಡಿ. ಸಮಾಜವು ನಿಮಗೆ ಸಲಹೆ ನೀಡುತ್ತದೆ, ಆಹಾರವನ್ನಲ್ಲ. ನಿಮ್ಮ ಜೀವನದಲ್ಲಿ ಯಾರೂ ಆಕಸ್ಮಿಕವಾಗಿ ಬರುವುದಿಲ್ಲ. ದೇವರು ಎಲ್ಲದಕ್ಕೂ ಒಂದು ಯೋಜನೆಯನ್ನು ಹೊಂದಿದ್ದಾರೆ. ಆತನ ಮೇಲೆ ನಂಬಿಕೆ ಇಡಿ. ಯಾರೊಂದಿಗೂ ಭಾವನಾತ್ಮಕವಾಗಿ ಸಂಪರ್ಕ ಸಾಧಿಸಬೇಡಿ, ಏಕೆಂದರೆ ಅವರು ನಿಮ್ಮೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಿದಾಗ ಅದರಿಂದ ಚೇತರಿಸಿಕೊಳ್ಳುವುದು ಕಷ್ಟ. ಜನರು ಪ್ರತಿದಿನವೂ ವಿಭಿನ್ನ ಭಾವನೆಗಳೊಂದಿಗೆ ಎಚ್ಚರಗೊಳ್ಳುತ್ತಾರೆ ಎಂಬುದನ್ನು ನೆನಪಿಡಿ. ಪ್ರತಿದಿನವೂ ಮತ್ತೊಂದು ಅವಕಾಶ.
ನಿನ್ನೆಯ ವೈಫಲ್ಯಗಳ ಮೇಲೆ ಕೇಂದ್ರೀಕರಿಸಬೇಡಿ. ಸಕಾರಾತ್ಮಕ ಆಲೋಚನೆಗಳು ಮತ್ತು ನಿರೀಕ್ಷೆಗಳೊಂದಿಗೆ ಇಂದಿನ ದಿನ ಪ್ರಾರಂಭಿಸಿ. ಸೌಂದರ್ಯ ದೇಹದಲ್ಲಿ ಅಲ್ಲ, ವ್ಯಕ್ತಿಯ ಕಾರ್ಯಗಳು, ಆಲೋಚನೆಗಳು ಮತ್ತು ಅವನ ಮಾತು, ಅವನ ನಡವಳಿಕೆ, ಅವನ ಸಂಸ್ಕೃತಿ ಮತ್ತು ಅವನ ಪಾತ್ರ ಸುಂದರವಾಗಿರುತ್ತದೆ. ಯಾವುದೇ ವ್ಯಕ್ತಿಯ ಮೇಲೆ ಅತಿಯಾದ ಬಾಂಧವ್ಯ ಹಾನಿಕಾರಕ, ಏಕೆಂದರೆ ಬಾಂಧವ್ಯವು ನಿರೀಕ್ಷೆಗೆ ಕಾರಣವಾಗುತ್ತದೆ ಮತ್ತು ನಿರೀಕ್ಷೆಯು ದುಃಖಕ್ಕೆ ಕಾರಣವಾಗುತ್ತದೆ. ಕಾಲಕ್ಕೆ ತಕ್ಕಂತೆ ಬದಲಾಗುವ ಭಾವನೆಗಳು ಹೊಂದಿರುವ ಜನರನ್ನು ನಂಬಬೇಡಿ. ಕಾಲ ಬದಲಾದಾಗಲೂ ಭಾವನೆಗಳು ಒಂದೇ ಆಗಿರುವ ಜನರನ್ನು ನಂಬಿ. ನೀವು ನಿಜವಾಗಿಯೂ ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಕಾಯಲು ಕಲಿಯಿರಿ. ಭವಿಷ್ಯ ನಿಮ್ಮಿಂದ ಒಟ್ಟಿಗೆ ಇರಬೇಕೆಂದು ಉದ್ದೇಶಿಸಲಾಗಿಲ್ಲ, ಆದರೆ ಭವಿಷ್ಯದಲ್ಲಿ ಒಟ್ಟಿಗೆ ಇರಬೇಕೆಂದು ಉದ್ದೇಶಿಸಿರಬಹುದು. ನೀವು ಇಂದ್ರಿಯಗಳನ್ನು ನಿಯಂತ್ರಿಸಿ ಮತ್ತು ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ. ಸ್ಪಷ್ಟ ಉದ್ದೇಶಗಳೊಂದಿಗೆ ನಿಮ್ಮ ಕೆಲಸಕ್ಕೆ ಸಮರ್ಪಣೆ ಮಾಡುವುದು ಯಶಸ್ಸು ಮತ್ತು ನೆರವೇರಿಕೆಗೆ ಕಾರಣವಾಗುತ್ತದೆ. ಈ ಜಗತ್ತಿನಲ್ಲಿ ಯಾವುದೂ ಶಾಶ್ವತವಲ್ಲ, ದುಃಖ ಅಥವಾ ಸುಖ. ಸಮತೋಲನದಿಂದಿರಿ, ಆಗ ನೀವು ಸ್ವತಂತ್ರವಾಗುತ್ತೀರಿ. ಸಮಯವು ಒಂದು ಪ್ರಬಲ ಶಕ್ತಿ, ಯಾರೂ ತಡೆಯಲು ಸಾಧ್ಯವಿಲ್ಲ. ಅದು ಸೃಷ್ಟಿ ಮತ್ತು ವಿನಾಶವನ್ನು ನಿಯಂತ್ರಿಸುತ್ತದೆ. ಯಾವುದೂ ಶಾಶ್ವತವಲ್ಲ ಎಂದು ನಮಗೆ ಕಲಿಸುತ್ತದೆ. ನಿಮ್ಮ ನೋವನ್ನು ದೇವರೊಂದಿಗೆ ಹೊರತುಪಡಿಸಿ ಯಾರೊಂದಿಗೂ ಹಂಚಿಕೊಳ್ಳಬೇಡಿ, ಏಕೆಂದರೆ ದೇವರು ನಿಮ್ಮ ದೌರ್ಬಲ್ಯವನ್ನು ಎಂದಿಗೂ ದುರುಪಯೋಗಪಡಿಸಿಕೊಳ್ಳುವುದಿಲ್ಲ. ಪ್ರೀತಿಯ ಭಿಕ್ಷುಕನಾಗಬೇಡ, ಪ್ರೀತಿಯ ದಾನಿಯಾಗಿರು. ಸುಂದರ ಜನರು ಯಾವಾಗಲೂ ಒಳ್ಳೆಯವರಲ್ಲ, ಆದರೆ ಒಳ್ಳೆಯ ಜನರು ಯಾವಾಗಲೂ ಸುಂದರವಾಗಿರುತ್ತಾರೆ. ನೀವು ತಪ್ಪುಗಳಿಗಾಗಿ ನಿಜವಾದ ಸಂಬಂಧವನ್ನು ಎಂದಿಗೂ ಬಿಡಬೇಡಿ. ಯಾರೂ ಪರಿಪೂರ್ಣರಲ್ಲ, ಯಾರೂ ಸರಿಯಾಗಿಲ್ಲ ಮತ್ತು ಪ್ರೀತಿ ಪರಿಪೂರ್ಣತೆಗಳಿಂದ ದೊಡ್ಡದು. ನೀವು ಬಯಸಿದ್ದಕ್ಕಾಗಿ ಹೋರಾಡದಿದ್ದರೆ ನೀವು ಕಳೆದುಕೊಂಡದ್ದಕ್ಕಾಗಿ ಅಳಬೇಡಿ. ಜೀವನದಲ್ಲಿ ಸೋಲು ಎಂಬುದಿಲ್ಲ, ಅದು ಕೇವಲ ಪಾಠ. ಆ ಪಾಠವೇ ನಿಮ್ಮನ್ನು ನಿಜವಾದ ಗೆಲುವಿಗೆ ತರುತ್ತದೆ. ಮಾನವನ ಸೌಂದರ್ಯ ಅವನ ರೂಪದಲ್ಲಿ ಅಲ್ಲ, ಅವನ ಹೃದಯದ ಒಳ್ಳೆಯತನದಲ್ಲಿದೆ. ಆ ಒಳ್ಳೆಯತನವೇ ಅವನನ್ನು ದಿವ್ಯವನ್ನಾಗಿ ಮಾಡುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯಬೇಡಿ.